ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಎಲ್ಲರಿಗೂ ಶರಣು ಶರಣಾರ್ಥಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಲ್ಯಾಣವೆಂಬ ಪ್ರಣತಿಯಲ್ಲಿ ಭಕ್ತಿ ರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ. ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು, ಕಲ್ಯಾಣವೆಂಬ ಪ್ರಣತೆಯಲ್ಲಿ ಭಕ್ತಿರಸವೆಂಬ ತೈಲವನೆರೆದು ಆಚಾರವೆಂಬ ಬತ್ತಿಗೆ ಬಸವಣ್ಣನೆಂಬ ಜ್ಯೋತಿಯ ಹೊತ್ತಿಸಲು ತೊಳಗಿ ಬೆಳಗುತ್ತಿದ್ದಿತಯ್ಯ ಶಿವನ ಪ್ರಕಾಶ, ಶಿವನ ಪ್ರಕಾಶ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಸಕಲವನ್ನೆಲ್ಲ ಲಿಂಗದೊಳಗೆ ತೋರಿದನು. He showed everything in this linga. ಈ ಲಿಂಗದ ಬೆಳಕ ಸಕಲದೊಳಗೆ ತೋರಿದನು. He showed the light of linga in everything. ಎನ್ನೊಳಗೆ ಅತಿಶಯವ ತೋರಿ ತೋರಿ ರಕ್ಷಿಸಿದನು. He saved me by showing the lots of love. ಎನ್ನೊಳಗೆ ತನ್ನ ತೋರಿದನು. He showed me in himself and ತನ್ನೊಳಗೆ ಎನ್ನ ತೋರಿದನು. ಮತ್ತೆ ಎರಡವನು ಏಕ ಮಾಡಿ ಗುಹೇಶ್ವರನಾದನು. ಹೊರಗೆ ಮಹಾಲಿಂಗವಾಗಿ ನಿಂತನು ಶ್ರೀ ಗುರು ಬಸವಣ್ಣನು. He became God in me and he became as a linga in the outside of this world, like linga. He is our Guru Lord Basavanna. Thank you for being with me and be a part of this Basava Dharma, Basava Tattva, the most spiritual and most easy way to connect with the God through this Ista Linga. I welcome you all for this live session and may God fulfill your all dreams. Thank you. Thank you. Thank you. ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ. ಸಂಗನ ಶರಣರ ಅಂಗೈಯೊಳಿರುವಂತ, ಸಂಗನ ಶರಣರ ಅಂಗೈಯೊಳಿರುವಂತ ಲಿಂಗ ಪೂಜೆಯ ಮಾಡಿರೋ, ಲಿಂಗ ಪೂಜೆಯ ಮಾಡಿರೋ ನಿಮ್ಮೊಳು ಪ್ರಾಣ, ಲಿಂಗ ಪೂಜೆಯ ಮಾಡಿರೋ.
ಸಂಗನ ಶರಣರ ಅಂಗೈಯೊಳಿರುವಂತ, ಸಂಗನ ಶರಣರ ಅಂಗೈಯೊಳಿರುವಂತ linga ಪೂಜೆಯ ಮಾಡಿರೋ. Om Namah Shivaya. Om Namah Shivaya. Very good morning, sister. Very good morning. Welcome, welcome. Thanks for being a part of this live session, which is a very spiritual, very easy way to connect with the God through this Ista linga. God is great. God is <coughs> in everywhere. Om Namah Shivaya. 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 And I would like to clarify one thing, that this is my left hand. This is front camera, so you may get confusion that it is right hand. No, it is left hand. I am going to worship this Ista linga in the left hand of mine. Okay. God gave us without expecting anything from us. He expects nothing, not even puja also. Then the question may arise, then why you are worshipping, why are you doing this? Isn't it? Om Namah Shivaya.
ಓಂ ನಮಃ ಶಿವಾಯ. ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಧೂಪನ ಬೀಸುವೆ ಪಾಪ ಸಂಹರಣಿಗೆ, ಕಾಪಾಲಧರನಿಗೆ, ಓಂ ಪರಂಜ್ಯೋತಿಗೆ. ಧೂಪ ಬೀಸುವೆನು ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಕಾಡಿನೊಳಗೆ ನೆಲಸಿ ದೀಪದರಲ್ಲಿ ಮೂಢ ಭಕ್ತಿಗೆ ಒಲಿದು, ಬ್ಯಾಡನ ಭಕ್ತಿಗೆ ಒಲಿದು ಅಕ್ಷಯವಿತ್ತ ರೂಢಿಯೊಳಗೆ ನಲಿದಾಡುವ ಲಿಂಗಕ್ಕ ಧೂಪ ಬೀಸುವೆನು, ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಗುಣಮೂರ ನಡೆದಾತಗೆ ತ್ರೈಜಗದೋಳು ತೃಣಯ ನೆನೆಸಿ ಕೊಂಬಗೆ, ಧರಣಿಪ ನರಸಿಯ ಮೊಲೆಯುಂಡ ದೇವನಿಗೆ, ಹರಣದೊಡೆಯ ಗುರು ಚರವರದೀಶನಿಗೆ ಧೂಪ ಬೀಸುವೆನು, ಲಿಂಗಯ್ಯಗೊಂದು ದೀಪ ಬೆಳಗುವೆನು. ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ. ಹಾಲಲ್ಲತ್ತು ನೀರಲ್ಲತ್ತು ನಿನ್ನ ಧಾಮ, ಶರಣಸತಿ ಲಿಂಗಪತಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. ಜಗದಗಲ ಮುಗಿಲಗಲ ಮಿಗಿಯಗಲ ನಿಮ್ಮಗಲ, ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಕೂಡಲ ಸಂಗಮ ದೇವ, ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ. ಬಸವ ಎಂಬ ಮೂರಕ್ಷರ ಹೃದಯ ಕಮಲದಲ್ಲಿ ನೆಲೆಗೊಂಡರೆ ಅಭೇದ್ಯ ಅಭೇದ್ಯವಾಯಿತು, ಅಸಾಧ್ಯ ಸಾಧ್ಯವಾಯಿತು. ಇಂಥ ಬಸವಣ್ಣನಿಂದ ಲೋಕಲೌಕಿಕದ ಕುಭಾಷೆಯ ಕಳೆದು, ಲೋಕಾಚರಣೆ ನದಿ ಕಳೆದು ಭಕ್ತಿ ಬರೊಪ್ಪುದು ಕೂಡಲ ಜನ್ಮ ಸಂಗಯ್ಯನಲ್ಲಿ ಬಸವಣ್ಣನ ಕಾರುಣ್ಯದಿಂದ. ಅಯ್ಯ ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಅಯ್ಯ ಎನ್ನ ಹಾನಿ ವೃದ್ಧಿ ನಿಮ್ಮದಯ್ಯ, ಅಯ್ಯ ಎನ್ನ ಮಾನಾಪಮಾನಗಳು ನಿಮ್ಮದಯ್ಯ. ಬಳ್ಳಿಗೆ ಕಾಯಿದಿ ಮಿತಿ ಕೂಡಲ ಸಂಗಮ ದೇವ. ನೀನೊಲಿದರೆ ಕೊರಡು ಹೊನಲುವುದಯ್ಯ, ನೀನೊಲಿದರೆ ಬರಡು ಬಯಲುವುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿ ಪದಾರ್ಥ ಇದರಲ್ಲಿರ್ಪುದು ಕೂಡಲ ಸಂಗಮ ದೇವ. ಶರಣು ಶರಣಾರ್ಥಿ. ಗುರುಪಾದೋದಕ, ಲಿಂಗ ಪಾದೋದಕ, ಜಂಗಮ ಪಾದೋದಕ. ಇಂಥ ಪಾದೋದಕದಿಂದ ಎನ್ನ ತನು ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಮನ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಭಾವ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಭಕ್ತಿ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಆಚಾರ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ವಿಚಾರ ಶುದ್ಧವಾಯಿತು. ಇಂತು ಪಾದೋದಕದಿಂದ ಎನ್ನ ಅಂತರಂಗ ಬಹಿರಂಗ ಶುದ್ಧವಾದ ಬಳಿಕ ಕೂಡಲ ಸಂಗನ ಬಸವಣ್ಣನ ಕಾರುಣ್ಯದಿಂದ.
ಶ್ರೀಶೈಲ ಮಲ್ಲಿಕಾರ್ಜುನನ ಕೃಪೆಯಾಯಿತು. ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ. Hello, namaste, namaste. I welcome you all for this live session. Those who are all watching this live, please comment below so I can interact with you right now. Now I have done my Ista Linga Puja. I don't know how much if anything wrong, please excuse me. ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯನೊಲ್ಲಯ್ಯ ನೀನು. ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯನೊಲ್ಲಯ್ಯ ನೀನು. ಎನ್ನಲ್ಲಿ ಏನುಂಟೆಂದು ಕರಸ್ಥಲದಿ ಇಂಬುಗೊಂಡೆ, ಎನ್ನಲ್ಲಿ ಏನುಂಟೆಂದು ಕರಸ್ಥಲದಿ ಇಂಬುಗೊಂಡೆ. ಶ್ರೀ ಚನ್ನ ಮಲ್ಲಿಕಾರ್ಜುನ ಹೇ ದೇವಾ, ಶ್ರೀ ಚನ್ನ ಮಲ್ಲಿಕಾರ್ಜುನ. ತನು ಕರಗದವರಲ್ಲಿ ಪುಷ್ಪವನೊಲ್ಲೆಯಯ್ಯ ನೀನು, ಮನ ಕರಗದವರಲ್ಲಿ ಗಂಧಾಕ್ಷತೆಯನೊಲ್ಲಯ್ಯ ನೀನು. ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು, ತೃಷೆಯಾದರೆ ಕೆರೆಬಾವಿಗಳುಂಟು, ತೃಷೆಯಾದೊಡೆ ಕೆರೆಬಾವಿಗಳುಂಟು, ಹಸಿವಾದೊಡೆ ಭಿಕ್ಷಾನ್ನಗಳುಂಟು.
ಶಯನಕ್ಕೆ ಪಾಳು ದೇಗುಲಗಳುಂಟು, ಶಯನಕ್ಕೆ ಪಾಳು ದೇಗುಲಗಳುಂಟು.
ಕೈ ಒಣ ಬಿದ್ದು ಒಣ ಕೈ ನಮ್ಮವ್ವ ಅಲ್ಲೇ ಹೊರಬಿಡ್ತಾಳ.
ಬೆಳ್ಳುಳ್ಳಿ ಸಿಗ್ತದೆ.
ಅಲ್ಲ, ಅದೇ ಕಾಣ್ತೈತೆ ಅಡ್ಡಾಡ್ತದಪ್ಪ.
ಇನ್ನು ಸುಲಿಬೇಕ ಇನ್ನ.
ಮರ ತಗೊಂಡು ಸುಲಿಯರಿ ಮರದಾಗ.
ಸುಲೀರಿ ಅಷ್ಟೇ.
ಅಲ್ಲ, ಇವು ಇದು ಅಲ್ಲ, ಇವು ಸಿಪ್ಪಿ ಖಾರ ಮತ್ತು ಸಿಪ್ಪಿ ಸುಲಿ ಹಾಕಿ.
ಅಲ್ಲೇ ಮರದಾಗ ಸುಲೀರಿ, ಅದ್ರಾಗ ಇರ್ತೈತಿ. ಒಮ್ಮೆ ಸುಲಿತಾವ ಕಾಲಾಗ ಸುಲಿಬೇಡ.
ಹಾಂ. ಕಪ್ಪು ಸಿಪ್ಪಿ ಬರ್ತಾವ.
ಇಷ್ಟು ಸುಲಭ ಇರ್ತೈತಿ.
ಹ್ಞೂ. ಬರಕ್ಕೆ.
ತಾಲಿಪಟ್ಟಿ ತಿಂದಿಲ್ವಾ? ತಾಲಿಪಟ್ಟಿ ಅದಾವ ಅದ್ರಾಗ.
ಹ್ಞೂ.
ಒಯ್ಯಿ ಚಪಾತಿ ಬರ್ತೇನೆ ಬಿಡು, ರೊಟ್ಟಿ ತಾಲಿಪಟ್ಟಿ ಒಯ್ಯಿ. ಹೇಳ್ಬೇಕಂದ್ರೆ
ಲೆಕ್ಕ ಹೇಳಿಲ್ಲ, ಲೆಕ್ಕ 7:30 ಆಯ್ತು.
ಇಲ್ಲಿ ಹೊಕ್ಕಾಳಲ್ಲ, ಸ್ವಲ್ಪ ಲೇಟ್ ಹೊಕ್ಕಾಳ.
ಇವತ್ತ?
ಇವತ್ತು ಹೋಗಂಗಿಲ್ಲ ಅಂದ್ಲಕ್ಕಿ.
ಹೌದಾ?
ಅದಕ್ಕೆ ಸ್ವಲ್ಪ ಮಕ್ಕೊಂಡಿರ್ತಾರ, ಎಲ್ಲ ಪ್ಲಾನ್ ಇದಾಗ್ತೈತಿ.
ಇವತ್ತು ಹೋಗುದಿಲ್ಲ ಯಾಕೆ?
ಏನ ಓದೋದೈತಿ, ನಾ ಹೋಗಂಗಿಲ್ಲ ಅಂದ್ಲ.
ವಾರಕ್ಕೊಮ್ಮೆ ಇರೋದಾಕಿ ಅಷ್ಟೆ.
ಹಾಂ, ವಾರಕ್ಕೊಮ್ಮೆ ಹಾಲಿಡೇ.